ಮುದ್ರಾಗಳ ಬಗ್ಗೆ ಹೇಳಬೇಕು ಅಂತ ಹೇಳಿದಾಗ, ಒಬ್ಬ ಮಧುಮೇಹಿ ಒಬ್ಬ ಮುದ್ರಾ ಹಾಕಿದಾಗ ಹೇಗೆ ಆತ ತನ್ನ ಎಮೋಷನಲ್ ಲೆವೆಲನ್ನು ಕಮ್ಮಿ ಮಾಡ್ಕೊಳ್ಬೋದು, ಜೊತೆಗೆ ಮಧುಮೇಹದಿಂದ ಸಲೀಸಾಗಿ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ತಿಳಿಸಿ.
ಈಗ ಮುದ್ರಾ ಹೇಗೆ ಅಂತಂದ್ರೆ ಕಾಂಬಿನೇಷನ್ ಆಫ್ ಮುದ್ರಾಸ್ ಅಂತ ಅವರ ದೇಹಕ್ಕೆ ಅಥವಾ ಮನಸ್ಸಿಗೆ ತಕ್ಕ ಹಾಗೆ ಒಂದು ಕಂಬೈನ್ ಮಾಡ್ಕೋಬೇಕು, ಮುದ್ರಾಗಳ ಕಾಂಬಿನೇಷನ್ ಮಾಡ್ಕೋಬೇಕು.
ಹಾಂ
ಎಲ್ಲ ದೇವಸ್ಥಾನದಲ್ಲಿ ಪ್ರತಿಯೊಂದು ವಿಗ್ರಹದಲ್ಲಿ ಮುದ್ರಾಗಳ ಕಾಂಬಿನೇಷನ್ ಇರುವಂಥದ್ದು.
ಹಾಂ ಹಾಂ ಹಾಂ
ಅಪಾನ ಮುದ್ರ ಇದು ನಮ್ಮ ಡೈಜೆಷನ್ ಕೂಡ ಸರಿ ಮಾಡುತ್ತೆ. ಡೌನ್ವರ್ಡ್ ಮೂವ್ಮೆಂಟ್ ಇರುವಂತ ವಾಯುನ ಇದು ನಿಗ್ರಹ ಮಾಡ್ತಾ ಹೋಗುತ್ತೆ. ಪ್ಯಾಂಕ್ರಿಯಾಸ್ ಅನ್ನ ಆಕ್ಟಿವೇಟ್ ಮಾಡ್ಲಿಕ್ಕೆ ಕೂಡ ಅಪಾನ ಮುದ್ರ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಫೈರ್ ಎಲಿಮೆಂಟ್ ನಮ್ಮ ಹೊಟ್ಟೆಯಲ್ಲಿ ಚೆನ್ನಾಗಿರ್ಬೇಕು, ಬ್ಯಾಲೆನ್ಸ್ಡ್ ಆಗಿರ್ಬೇಕು ಅಂದಾಗ ಅಗ್ನಿ ಮುದ್ರನ ಪ್ರಾಕ್ಟೀಸ್ ಮಾಡಬೇಕು.
ಮಧುಮೇಹ ಅಥವಾ ಇತ್ಯಾದಿ ಆರೋಗ್ಯ ಸಮಸ್ಯೆಗಳನ್ನು ಮುದ್ರಾಗಳ ಮುಖಾಂತರ ಮಾಡ್ಕೋಬೇಕಾದಾಗ ಇದಕ್ಕೆ ಸರಿಯಾದ ಸಮಯ ಅನ್ನೋದನ್ನ ಮೀಸಲಿಡಬೇಕಾ ಅದಕ್ಕೋಸ್ಕರ, ಅಥವಾ ಅದಕ್ಕೇನಾದರೂ ಸಮಯದ ಯಾವುದೇ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಲ್ವಾ? ನಲ್ಮೆಯ ವೀಕ್ಷಕರಿಗೆ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ ಕಾರ್ಯಕ್ರಮಕ್ಕೆ ಅಭೂತಪೂರ್ವಕವಾಗಿರ್ತಕ್ಕಂಥ ಸ್ವಾಗತ. ಇದೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂತ ಹೇಳಿದಾಗ ಈಗಿನ ಕಾಲಮಾನದಲ್ಲಿ ನಾವು ಗಮನಿಸುವಂಥ ವಿಷಯ ಏನು ಅಂತ ಹೇಳಿದ್ರೆ, ಅನೇಕರಲ್ಲಿ ಕೆಲವೊಂದು ಹೆಸರೇ ಇಡ ಇಡಲಿಕ್ಕೆ ಆಗದಿರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳಿಂದ ನಾವು ಒದ್ದಾಡ್ತಾ ಇದ್ದೀವಿ. ಜೊತೆಗೆ ತುಂಬ ಮನೆ ಮನೆಯಲ್ಲೂ ಕೂಡ ಒಬ್ಬೊಬ್ಬ ಆರೋಗ್ಯ ಸಮಸ್ಯೆಗಳಿಂದ ಒದ್ದಾಡ್ತಿರ್ತಾರೆ. ಅದು ಹೆಚ್ಚಾಗಿ ಕಾಣುವಂಥದ್ದೇ ಈ ಮಧುಮೇಹದ ಸಮಸ್ಯೆಗಳು ಇರುವಂಥದ್ದು. ಆದರೆ ಹೆಚ್ಚಾರು ಮಧುಮೇಹಿಗಳು ಇದ್ದಾಗಲೂ ಕೂಡ ಆರೋಗ್ಯ ಸಮಸ್ಯೆಗಳು ಉಲ್ಬಣ ಆಗುತ್ತೆ ವಿನಃ ಅದು ಕಡಿಮೆ ಆಗ್ತಾ ಇರೋದಿಲ್ಲ. ಕಾರಣ ಏನು? ನಾವು ತಗೊಳ್ತಿರ್ತಕ್ಕಂಥ ಒಂದು ರಾಸಾಯನಿಕ ಮಾತ್ರೆಗಳೇ ಇರಬಹುದು, ಅಥವಾ ನಮ್ಮ ದೈನಂದಿನ ಜೀವನ ಶೈಲಿಯನ್ನು ನಾವು ಯಾವ ಥರ ಇಟ್ಕೊಂಡಿದ್ದೀವಿ, ನೋಡ್ಕೊಳ್ತಿದ್ದೀವಿ, ಆರೈಕೆಗಳನ್ನು ಮಾಡ್ಕೊಳ್ತಿದ್ದೀವಿ ಅನ್ನೋದು ಕೂಡ ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಆದರೆ ನಮ್ಮ ನಡುವೆ ಇವತ್ತು Dr. Latha Shekhar ಅಂತ ಹೇಳಿದ್ರೇನೆ ಸಾಕಷ್ಟು ಜನಕ್ಕೆ ಗೊತ್ತಾಗ್ತಾ ಇರುತ್ತೆ. ಯಾಕಂತ ಹೇಳಿದಾಗ ಇವರು ಈ ಒಂದು ಕಾಯಿಲೆಗಳನ್ನು ಅಥವಾ ಇದೊಂದು ಆರೋಗ್ಯ ಸಮಸ್ಯೆಗಳನ್ನು ಕೇವಲ ತಮ್ಮ ಒಂದು ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿ, ಪರ್ಯಾಯ ಚಿಕಿತ್ಸಾ ಪದ್ಧತಿಯಲ್ಲಿಯೇ ತುಂಬ ವಿಭಿನ್ನವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಗಳನ್ನು ನೀಡಿ ಮಧುಮೇಹದ ಸಹಿತವಾಗಿ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಉತ್ತರಗಳನ್ನು ನೈಸರ್ಗಿಕವಾಗಿ ಕೊಟ್ಟಿದ್ದಾರೆ. ಇವರು ಇವತ್ತು ನಮ್ಮ ಮುಂದೆ ಇದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೇನೆ. ನಮಸ್ತೆ ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗ ನೀವು ಮುದ್ರಾಗಳ ಬಗ್ಗೆ ಹೇಳಬೇಕು ಅಂತ ಹೇಳಿದಾಗ, ಒಬ್ಬ ಮಧುಮೇಹಿ ಒಬ್ಬ ಮುದ್ರಾ ಹಾಕಿದಾಗ ಹೇಗೆ ಆತ ತನ್ನ ಎಮೋಷನಲ್ ಲೆವೆಲನ್ನು ಕಮ್ಮಿ ಮಾಡ್ಕೊಳ್ಬೋದು, ಜೊತೆಗೆ ಮಧುಮೇಹದಿಂದ ಸಲೀಸಾಗಿ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ತಿಳಿಸಿ.
ಈಗ ಮುದ್ರಾ ಹೇಗೆ ಅಂತಂದ್ರೆ ಕಾಂಬಿನೇಷನ್ ಆಫ್ ಮುದ್ರಾಸ್ ಅಂತ ಅಂದ್ರೆ ಅವರ ದೇಹಕ್ಕೆ ಅಥವಾ ಮನಸ್ಸಿಗೆ ತಕ್ಕ ಹಾಗೆ ಒಂದು ಕಂಬೈನ್ ಮಾಡ್ಕೋಬೇಕು, ಮುದ್ರಾಗಳ ಕಾಂಬಿನೇಷನ್ ಮಾಡ್ಕೋಬೇಕು.
ಹಾ
ಆಗ ಏನಾಗತ್ತೆ ಅಂದ್ರೆ ಮುದ್ರಾ ಎಷ್ಟು ವಂಡರ್ಫುಲ್ ಒಂದು ವಿಜ್ಞಾನ ಅಂತ ಹೇಳ್ಬೋದು. ಯಾಕೆಂದ್ರೆ ಮುದ್ದ ಅನ್ನೋ ಒಂದು ಸಂಸ್ಕೃತ ವರ್ಡಿಂದ ಬಂದಿರೋದು. ನಮ್ಮ ದೇಹದಲ್ಲಿ ಹರಿತಾ ಇರುವಂತ ಒಂದು ಏನು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರ್ ಅಂತ, ಆ ಎನರ್ಜಿ ನಮ್ಮ ದೇಹದಿಂದ ಡ್ರೈನ್ ಆಗ್ತಾ ಇರುತ್ತೆ, ಅದನ್ನು ವಾಪಸ್ ರೀಡೈರೆಕ್ಟ್ ಮಾಡ್ಕೊಳ್ಳುವಂಥದ್ದು.
ಹ್ಮ್ ಹ್ಮ್
ಸೊ ಮುದ್ರಾಗಳಲ್ಲಿ ಹಾಗಾಗಿ ಅದು ಅಷ್ಟು ಚೆನ್ನಾಗಿ ಒಂದು ಸಂಜ್ಞೆ ಅಂತ ನೀವು ತಗೊಳ್ಬೋದು, ಆದ್ರೆ ಅದು ನಮ್ಮ ದೇಹಕ್ಕೆ ಅಷ್ಟು ವಂಡರ್ಫುಲ್ ಆಗಿ ವರ್ಕ್ ಆಗುತ್ತೆ.
ಅಂದ್ರೆ ಕೇವಲ ನಾವೀಗ
ಅದಕ್ಕೆ ಎಲ್ಲ ದೇವಸ್ಥಾನದಲ್ಲಿ ಪ್ರತಿಯೊಂದು ವಿಗ್ರಹದಲ್ಲಿ ಮುದ್ರಾಗಳ ಕಾಂಬಿನೇಷನ್ ಇರುವಂಥದ್ದು.
ಹಾ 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 ಹಾ
ಸೊ ಪರ್ಟಿಕ್ಯುಲರ್ ಈಗ ಮಧುಮೇಹಕ್ಕೆ ಅಂದಾಗ ಅಪಾನ ಮುದ್ರ, ಇದು ನಮ್ಮ ಡೈಜೆಷನ್ ಕೂಡ ಸರಿ ಮಾಡುತ್ತೆ, ಡೌನ್ವರ್ಡ್ ಮೂಮೆಂಟ್ ಇರುವಂತ ವಾಯುನ ಇದು ನಿಗ್ರಹ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಪ್ಯಾಂಕ್ರಿಯಾಸ್ ಅನ್ನ ಆಕ್ಟಿವೇಟ್ ಮಾಡ್ಲಿಕ್ಕೆ ಕೂಡ ಅಪಾನ ಮುದ್ರ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಅಪಾನ ಮುದ್ರದ ಜೊತೆಗೆ ಅಗ್ನಿ, ಸೊ ಫೈರ್ ಎಲಿಮೆಂಟ್ ನಮ್ಮ ಹೊಟ್ಟೆಯಲ್ಲಿ ಚೆನ್ನಾಗಿರ್ಬೇಕು. ಸೊ ಅದು ಬ್ಯಾಲೆನ್ಸ್ಡ್ ಆಗಿರ್ಬೇಕು ಅಂದಾಗ ಅಗ್ನಿ ಮುದ್ರನ ಪ್ರಾಕ್ಟೀಸ್ ಮಾಡಬೇಕು.
ಅಂದ್ರೆ ಈಗ ಫೈರ್ ಎಲಿಮೆಂಟ್ ಅಂತ ಹೇಳಿದಾಗ ನಮ್ಮ ಈಗ ನಮ್ಮ ದೇಹದಲ್ಲಿ ಒಂದು ಫೈವ್ ಎಲಿಮೆಂಟ್ಸ್ ಅಂತ ಇದ್ದಾಗ ಅದರಲ್ಲಿ ಅಗ್ನಿ ತತ್ವ ಅನ್ನೋದನ್ನ ನಾವು ಜಾಸ್ತಿ ಮಾಡ್ಕೊಂಡಾಗ ಅಥವಾ ಬ್ಯಾಲೆನ್ಸ್ ಮಾಡ್ಕೊಂಡಾಗ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿ ಅದು ಇನ್ಸುಲಿನ್ ಪ್ರೊಡ್ಯೂಸ್ ಆಗೋ ಕಡೆಗೆ ಗಮನ ಕೊಡುತ್ತಾ.
ಹೌದು, ಬ್ಯಾಲೆನ್ಸ್ಡ್ ಆಗಿರ್ಬೇಕು. ಹಾ, ಕರೆಕ್ಟ್ ಆಗ್ತಾ ಗಮನ ಕೊಡುತ್ತೆ. ಈಗ ಹೊಟ್ಟೆಗೆ ಸಂಬಂಧಪಟ್ಟ ಆರ್ಗನ್ ಅಂದ್ರೆ ಯಾವುದು? ನಿಮ್ಮ ಲಿವರ್ ಇರ್ಬೋದು, ಸ್ಪ್ಲೀನ್ ಇರ್ಬೋದು, ಪ್ಯಾಂಕ್ರಿಯಾಸ್ ಇರ್ಬೋದು, ಸ್ಟಮಕ್ ಇರ್ಬೋದು, ಇದೆಲ್ಲ ಡೈಜೆಷನ್ದು ಕೆಲವೊಂದು ಪ್ರೋಸೆಸ್ ನಡೀತಾ ಇರೋದು, ಕೆಮಿಕಲ್ ಚೇಂಜಸ್ ಆಗ್ತಾ ಇರೋದು. ಆಗ ಆ ತತ್ವ ಕೂಡ ಬ್ಯಾಲೆನ್ಸ್ಡ್ ಆಗಿದ್ದಾಗ ನಿಮ್ಗೆ ಆ ಒಂದು ಅಂಗದ ಕಾರ್ಯಕ್ಷಮತೆ ಕರೆಕ್ಟಾಗಿ ಹೋಗ್ತಾ ಹೋಗುತ್ತೆ. ಸೊ ಆಗ ಏನಾಗುತ್ತೆ, ಯಾವುದೇ ಕಾಯಿಲೆ ಇದ್ರೂ ಕಡಿಮೆ ಆಗ್ತಾ ಹೋಗುತ್ತೆ.
ಈಗೇನಾಗುತ್ತಂದ್ರೆ ಪ್ರಶ್ನೆ ಇಲ್ಲೇ ಉದ್ಭವ ಆಗುತ್ತೆ. ಈಗ ತುಂಬಾ ಜನಕ್ಕೆ ಈಗ ಸಮಯ ಇಲ್ಲ ಅನ್ನೋದೇ ಒಂದು ದೊಡ್ಡ ವೈರಸ್ ಆಗೋಗ್ಬಿಟ್ಟಿದೆ.
ಹೌದು
ಈಗ ನಮ್ಮನ್ನ ತಿಂತಾ ಇರೋದು ಮ್ಯಾಕ್ಸ್ ಟು ಮ್ಯಾಕ್ಸು ಎಲ್ಲಾ ಕಾಯಿಲೆಗಳಿಗೂ ಮೊದಲ ರೂವಾರಿ ಅಂತ ಹೇಳಿದ್ರೆ ನಮ್ಮ ಹತ್ರ ಸಮಯ ಇಲ್ಲ ಅನ್ನೋದು ಪ್ರಶ್ನೆ. ಆ ಸಮಯಗಳಿಲ್ದಿದ್ದಾಗ ಈಗ ತುಂಬಾ ಜನಕ್ಕೆ ನಾವು ನೋಡ್ಬೋದು, ಕೆಲವರು ಫಾರಿನ್ ಕಂಟ್ರಿ ಕೆಲಸ ಮಾಡ್ತಿರ್ತಾರೆ, ಅವರಿಗೆ ನಮ್ಗೆ ಬೆಳಗಾದ್ರೆ ಅವ್ರಿಗೆ ರಾತ್ರಿ.
ಹೌದು,
ನಮ್ಮಲ್ಲಿ ಇವಾಗ ಒಂದು ಒಂದು ದೈನಂದಿನ ಜೀವನ ಶೈಲಿಯೇ ಬದಲಾದಂಥ ಸಂದರ್ಭಗಳು, ಅನಿವಾರ್ಯನೋ ಅವಶ್ಯಕತೆನೋ ನಾವು ಮಾಡಲೇಬೇಕಾದಂಥ ಪರಿಸ್ಥಿತಿಯಲ್ಲಿ ನಾವು ಇದೀವಿ ಇವಾಗ. ಅಂಥದ್ರಲ್ಲೂ ಕೂಡ ಮಧುಮೇಹ ಅಥವಾ ಇತ್ಯಾದಿ ಆರೋಗ್ಯ ಸಮಸ್ಯೆಗಳನ್ನ ಮುದ್ರೆಗಳ ಮುಖಾಂತರ ಮಾಡ್ಕೋಬೇಕಾದಾಗ ಇದಕ್ಕೆ ಒಂದು ಸರಿಯಾದ ಸಮಯ ಅನ್ನೋದನ್ನ ಮೀಸಲಿಡಬೇಕಾ ಅದಕ್ಕೋಸ್ಕರ, ಅಥವಾ ಅದಕ್ಕೇನಾದ್ರೂ ಸಮಯದ ಯಾವುದೇ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇಲ್ವಾ?
ಖಂಡಿತ ಇಲ್ಲ, ಯಾವುದೇ ರೂಲು ರೆಗ್ಯುಲೇಷನ್ ಇಲ್ಲ ಮುದ್ರ ಮಾಡ್ಲಿಕ್ಕೆ. ಕೈ ಯಾವಾಗ ಫ್ರೀ ಇರುತ್ತೆ, ಈವನ್ ನೀವು ಮೌಸ್ ಇಟ್ಕೊಂಡು ಒಂದ್ ಕೈಯಲ್ಲಿ ಮುದ್ರ ಮಾಡಿದ್ರು ಕೂಡ ವರ್ಕ್ ಆಗುತ್ತೆ.
ಓ ವೆರಿ ಗುಡ್. ಹ್ಮ್
ಸೊ ಅಷ್ಟು ವಂಡರ್ಫುಲ್ ಆಗಿರುವಂಥದ್ದು. ಸೊ ಅದಕ್ಕೆ ಜಸ್ಟ್ ನಿಮ್ಮ ಟೈಮ್ ಇದ್ದಾಗ, ಅಂದ್ರೆ ಈಗ ವಾಕ್ ಹೋಗುವಾಗ ಮಾಡ್ಬೋದು, ಸುಮ್ಮನೆ ಕೂತಿರ್ತೀರಿ, ವೆಯ್ಟ್ ಮಾಡ್ತಿರ್ತೀರಿ, ಬಸ್ಸಲ್ಲಿ ಹೋಗ್ತಾ ಇರ್ತೀರಿ, ಯಾವಾಗ ಬೇಕಾದ್ರೂ ಕೈನ ಜಸ್ಟ್ ಹಿಂಗೆ ಅಂದ್ರೂ ಕೂಡ ಅದು ನಮ್ಮ ದೇಹಕ್ಕೆ ಡಿಫ್ರೆಂಟಾಗಿ ವರ್ಕ್ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಮುದ್ರಾಗಳ ಕಾಂಬಿನೇಷನ್ ಅಷ್ಟು ಒಂದು ವಂಡರ್ಫುಲ್ ಟೆಕ್ನಿಕ್ ಅಂತ ಹೇಳೋದು. ಹಾಗೇನೆ ಪ್ರಾಣಾಯಾಮ, ನೀವು I T B ಟಿನ ಕಂಪ್ನಿಗಳಲ್ಲಿ ಮ್ಯಾಕ್ಸಿಮಮ್ ಜನಕ್ಕೆ ಸ್ಟ್ರೆಸ್ ಇರುತ್ತೆ, ಆ ಸ್ಟ್ರೆಸ್ಸಿಂದನೇ ಮಧುಮೇಹ ಜಾಸ್ತಿ ಆಗ್ತಾ ಇರುತ್ತೆ.
ಅಂಥವ್ರು ಅಲ್ಲೇ ಕೂತ್ಕೊಂಡಲ್ಲೇ ಮುದ್ರಾ ಇಟ್ಕೊಂಡಿರ್ಬೋದು. ಅಥವಾ ಇನ್ ಬಿಟ್ವೀನ್ ಅಂದರೆ ಮಧ್ಯೆ ಗ್ಯಾಪಲ್ಲಿ ಅವರು ಸ್ವಲ್ಪ ಪ್ರಾಣಾಯಾಮನ, ಅದರಲ್ಲಿ ಕಪಾಲ್ಭಾತಿ ಆಗಿರ್ಬೋದು, ಭಸ್ತ್ರಿಕಾ ಆಗಿರ್ಬೋದು, ವೈಟಲೈಸಿಂಗ್ ಪ್ರಾಣಾಯಾಮನ ಜಾಸ್ತಿ ಮಾಡಬೇಕು.
ಹ್ಮ್ ಹ್ಮ್
ಅದೆಲ್ಲ ಮಾಡಿದಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಸೊ ಎಲ್ಲ ಥರ ವರ್ಕ್ ಕರೆಕ್ಟ್ ಆಗ್ತಾ ಹೋಗುತ್ತೆ.
ಮುದ್ರಾ ಬಗ್ಗೆನೇ ನಾವು ಕೇಳ್ಪಟ್ಟಿದ್ದೀವಿ. ಮುದ್ರಾ ಸಂಜೀವಿನಿ ಅಂತ ಪುಸ್ತಕಗಳನ್ನು ಕೂಡ ಕೊಡುಗೆಯನ್ನ ಕೊಟ್ಟಿದ್ದೀರಿ. ಸೊ ಯೋಗದಲ್ಲಿ ಯೋಗ ಸಂಜೀವಿನಿ ಪುಸ್ತಕ ಅನ್ನೋದನ್ನು ಕೊಡುಗೆ ಕೊಟ್ಟಿದ್ದೀರಿ. ಹಲವಾರು ಮಂದಿ ಆ ಪುಸ್ತಕಗಳನ್ನು ಕೂಡ ತಗೊಳ್ತಿದ್ದಾರೆ. ಹತ್ತಿರದ ಎಲ್ಲಾ ಪುಸ್ತಕ ಶಾಖೆಗಳಲ್ಲೂ ಕೂಡ ಅದು ಸಿಗುತ್ತೆ.
ಹೌದು.
ತುಂಬಾ ಸಂತೋಷ ಡಾಕ್ಟ್ರೆ. ಇವಾಗ ಮಧುಮೇಹಿಗಳು ಇದನ್ನು ಸಪೋಸ್ ನೋಡ್ತಾ ಇದ್ರೆ ಇದರ ನೀವು ಉಪಯೋಗಗಳನ್ನು ಕೂಡ ಸಾಕಷ್ಟು ವಿಭಿನ್ನವಾಗಿ ಪಡ್ಕೊಳ್ಬಹುದು. ಕಾರಣ ಏನು ಅಂತ ಹೇಳಿದಾಗ ಸಾಕಷ್ಟು ಕಡೆಗೆ ಹೋಗ್ತಿರ್ತಾರೆ, ನೋಡ್ತಿರ್ತಾರೆ, ಆದ್ರೂ ಕೂಡ ಮಧುಮೇಹವನ್ನ ಕಡಿಮೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇರೋದಿಲ್ಲ. ಕಾರಣ ಏನು ಅಂತ ಹೇಳಿದಾಗ ನಮ್ಮಲ್ಲೂ ಸಾಕಷ್ಟು ಎನ್ಕ್ವೈರೀಸ್ಗಳು ಬರ್ತಿರುತ್ತೆ, ವಿಚಾರಣೆಗಳು ಕೇಳ್ತಿರ್ತಾರೆ. ನಾವು ಮೂವತ್ತು ವರ್ಷದಿಂದ ಮಾತ್ರೆಗಳು ತಗೊಳ್ತಿದೀವಿ, ಇಪ್ಪತ್ತು ವರ್ಷದಿಂದ ತಗೊಳ್ತಾ ಇದೀವಿ, ಮಧುಮೇಹಕ್ಕೆ ಇನ್ನೇನು ನಾವು ದಾಟಬೇಕು, ಆ ಗಡಿಲಿ ನಿಂತ್ಕೊಂಡಿದ್ದೀವಿ ನಾವು ಅಂತ ಹೇಳಿ. ಇಂಥ ಎಲ್ಲದಕ್ಕೂ ಕೂಡ ನೀವು ಉತ್ತರಗಳನ್ನ ಪಡ್ಕೋಬೇಕು ಅಂತ ಹೇಳಿದಾಗ ವೈದ್ಯರ ನೀವು ಭೇಟಿಯಾಗಿ Dr. Latha Shekhar ಅವರ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರ ಗಿರಿನಗರ ಶಾಖೆಯಲ್ಲಿ ಅವರ ಶಾಖೆ ಇದೆ. ಅವ್ರ ಬಗ್ಗೆ ಇನ್ನೂ ಸಂಪೂರ್ಣವಾಗಿ ಮಾಹಿತಿಗಳನ್ನ ಬೇಕು ಅಂತ ಹೇಳಿದಾಗ ಗೂಗಲ್ ಕೂಡ ನೀವು ಸರ್ಚ್ ಮಾಡಬಹುದು, ಅಥವಾ ಮಾತೃಸ್ಪಂದನ ಅಂತ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಅದರಲ್ಲೂ ಕೂಡ ನೀವು ಗಮನಿಸಬಹುದು. ಇಲ್ಲಿ ತನಕ ಚಿಕಿತ್ಸೆ ತಗೊಂಡಿರೋರು ಏನು ಹೇಳಿದ್ದಾರೆ, ಅವರ ಚಿಕಿತ್ಸಾ ಫಲಿತಾಂಶ ಹೇಗಿದೆ ಅಂತ ಕೂಡ ನೀವು ತಿಳ್ಕೊಳ್ಬೋದು. ಇವತ್ತಿನವರೆಗೂ ಈ ಒಂದು ಸಮಯದಲ್ಲಿ ನಿಮ್ಮ ಸಮಯವನ್ನ ಕೊಟ್ಟು ಮಧುಮೇಹವನ್ನ ಹೇಗೆ ನೈಸರ್ಗಿಕ ಚಿಕಿತ್ಸಾ ಪದ್ಧತಿಯಲ್ಲಿ ಸರಿ ಮಾಡ್ಕೊಳ್ಬೋದು ಅನ್ನೋ ಮಾಹಿತಿಗಳನ್ನು ವೀಕ್ಷಕರಿಗೆ ಕೊಟ್ಟಿದ್ದೀರಿ. ತುಂಬಾ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತೇನೆ ಡಾಕ್ಟ್ರೆ. ಧನ್ಯವಾದಗಳು. ವೀಕ್ಷಕರೇ, ನೋಡಿದ್ರಲ್ವಾ, ಇಂಥ ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಗಳನ್ನ ನೀವು ಪಡ್ಕೊಳ್ಬೇಕು ಅಂತ ಹೇಳಿದಾಗ ಏನು ಟಿವಿ ಸ್ಕ್ರೀನ್ ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತೆ, ಅದಕ್ಕೆ ಕರೆ ಮಾಡಿಬಿಟ್ಟು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನ ತಗೊಂಡು ಇವರ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸೆಯಲ್ಲಿ ನಿಮ್ಮ ಒಂದು ಚಿಕಿತ್ಸೆಯನ್ನು ಪಡ್ಕೊಂಡು ನಿಮ್ಮ ಆರೋಗ್ಯವಂತ ಭಾರತಕ್ಕೆ ಒಂದು ಬುನಾದಿಯನ್ನು ನೀವು ಕೂಡ ಹಾಕ್ಬೋದು ಅಂತ ಕೇಳ್ಕೊಳ್ತೇನೆ. ನಮಸ್ತೆ.